ಏ ಏನಾಗೋದಿಲ್ಲ, ಏನಾಗೋದಿಲ್ಲ.
ಪ್ಯಾಕಿಂಗ್ ಬೇಡ
ಹಾ, ಜಾಣ ಮರಿ ಪಪ್ಪ, ಏನಾಗುದಿಲ್ಲ. ಇಲ್ಲ ಅಮ್ಮ, ಕ್ರೀಮ್ ಹಚ್ತಾ ಇದೆ. ಇಲ್ಲಿ ಇಲ್ಲಿ ಒಂದ್ ಸ್ವಲ್ಪ.
ಮುಗ್ದ ಹೋತ ಮುಗ್ದ ಹೋತ.
ಆಯ್ತು. ಏ ಏನಾಗುದಿಲ್ಲ ಪುಟ್ಟ, ಏನಾಗುದಿಲ್ಲ. ಜಾಣ ಮರಿಯಮ್ಮ, ಏನಾಗುದಿಲ್ಲ, ಏನೋ ಮಾಡುದಿಲ್ಲ. ಹಾ, ಅದು ರ- ಇದು ಹಲ್ ಕುಂತಿರ್ತಾವಲ್ಲ ಪುಟ್ಟ, ಅದಕ್ಕೇನೆ ತೊಳೆ ಆಗ್ತೈತೆ. ಇಲ್ಲ ಇಲ್ಲ, ಏನಾಗುದಿಲ್ಲ. ಇದು ಖಾಲಿ ಭಾಳ ಆಗುತ್ತೆ. ಹಾ, ಇಲ್ಲ ಐತ್ ನೋಡಿ, ಇಲ್ಲಿ ಹಿಂದ್ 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 ಹಿಂದ್, ಇಲ್ಲಿ ಇಲ್ಲಿ ಕೈಗೆ.
क्या रहने का मीडिया वाले पास नहीं रहता नहीं रहता उनके पास.
ಆ, ಚು- ಏ, ಚೂಜಿ ಬೇಡಪ್ಪ, ಚೂಜಿ ಆಯ್ತ ಆಯ್ತಾ? ಚೂಜಿ ಮ್ಯಾಗ ಮಾಡೋದ್ರ ಪುಟ್ಟ ನಿನಗ ಮತ್ ನಾಳೆ ಬಸ್ ಸ್ಟ್ಯಾಂಡ್ ಮೇ ಕ್ಯಾ ಬಡ್ಯಾ ಕುಲ್ಲಡೆ ಜಾಪ.
सिंगू.
ಹಾ, ಪಾಗಲ ಪುಟ್ಟ.
उनसे नहीं नहीं आप में यार. हम्म हम्म
ಆಯ್ತು ಆಯ್ತು ಪುಟ್ಟ, ಆಯ್ತು ಆಯ್ತು. ಈಚೆ नहीं नहीं, उनको ड्रेसिंग है तो ನೀವು ಸ್ವಲ್ಪ ಹೊರಗೆ ಬರ್ರಿ ಅಣ್ಣ. ಸ್ವಲ್ಪ ನೀವು ಹೊರಗ್. ಅದೊಂದು ಸ್ವಲ್ಪ ಉರಿತೈತಮ್ಮ, ಏನಾಗುದಿಲ್ಲ ಅಮ್ಮ.
ಹಿಂಗೆ ಕೈ ಮ್ಯಾಗ ಇಡಿ ಸ್ವಲ್ಪ ಕ್ಲಾಟ್ ರಕ್ತ ಹೆಪ್ಪುಗಟ್ತದ ಆಮೇಲೆ ಅದನ್ನ ತೆಗೆದು.
जरा हाथ ऊपर ही रखो, ऐसा हाथ ऊपर उठा के पकड़ो, क्या तो खून है ये ठहरना तो.
ಹಚ್ಕೊಂಡು ಹಾಕಿದ್ರಲ್ಲ ಇದ್ರಾಗ ಆ ಕಡೆ ನಿಮ್ದಲ್ಲ.
इसे बहुत लड़ा फिरोज, इसे बहुत लड़े.
क्या नहीं जैसे क्या नहीं आए थे थोड़ा सा.
ಮತ್ತೆ ನಾವು ಸಜೀವಿ ಸ್ಕೂಲಿಂದ ಬಂದಿರೋದ್ರಿ. ನಾವ್ ಇಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತೀವಿ. ನಮ್ ಸ್ಕೂ ಹುಚ್ಚ ನಾಯಿಗಳ ಹಾವಳಿ ಜಾಸ್ತಿ ಆಗೇತ್ರಿ ನಮ್ ಸ್ಕೂಲ್ ಕಡೆ. ಮಕ್ಳಿಗೆ ದಿನ ದಿನ ಒಬ್ಬೊಬ್ರ ಮಕ್ಳಿಗೆ ಈ ತರ ಹುಚ್ಚ ನಾಯಿ ಕಡಿಯಾತೈತ್ರಿ. ಅವ್ರಿಗ ಕಣ್ ಕಾಣ್ಸುದಿಲ್ರಿ ಪಾಪ, ಅವ್ರ ಪಾಡಿಗೆ ಅವ್ರ ಇದ್ರುನು ಬಂದ್ ಕಡಿಯಾತಾವ್ರಿ. ಇದಕ್ಕ ಮುನ್ಸಿಪಾಲ್ಟಿ ಅವ್ರಾಗ್ಲಿ ಗೌರ್ಮೆಂಟ್ ಅವ್ರಾಗ್ಲಿ ಏನ್ರ ಕ್ರಮ ಕೈಗೊಂಡು ನಾಯಿಗಳಿಂದ ಎಲ್ಲಾರ್ನು ಸುರಕ್ಷಿತವಾಗಿ ಅವ್ರ ಕಾಪಾಡ್ಬೇಕಂತ ಕೇಳ್ಕೊತೀನ್ರಿ.
ಎಷ್ಟು ಮಂದಿ ಕಡದವ್ರಿ?
ಇವತ್ರಿ ಆ ಹುಡ್ಗಾರಿ ಅವ್ನ್ ಪಾಡಿಗೆ ಅವನು ಬ್ರಷ್ ಮಾಡಾಕ್ ಹೊಂಟಿದ್ದಾರಿ. ಬ್ರಷ್ ಮಾಡಿ ಬರುವಾಗ ಸುಮ್ ಸುಮ್ನ ನಾಯಿ ಬಂದು ಉಳ್ಳಾಡ್ಸ್ ಕಡ್ದೈತ್ರಿ ಹುಚ್ಚ ನಾಯಿ ರೀ. ನಿನ್ನೆ ರಾತ್ರಿ ಒಂದ್ ನಿನ್ನೆ ಸಂಜೆ ಮುಂದೆ ಒಂದ್ ಹುಡ್ಗಿಗೆ ಹಂಗ ಕಡ್ದೈತ್ರಿ.
ಹಾ ರೀ, ಇವತ್ತು ಆಗೇತ್ರಿ. ಮುಂಜಾನೆ ಏಳು ಇಪ್ಪತ್ತಕ್ರಿ.
ಏನ ತಿಳಿಸಿದ್ರ ಮುನ್ಸಿಪಾಲ್ಟಿ ಅವ್ರಿಗೆ ಅದು ಏನಾದ್ರು?
ಇಲ್ರಿ, ಈಗ ತಿಳಿಸ್ಬೇಕಂತೇಳಿ ನಾವು ಲೆಟರ್ ರೆಡಿ ಮಾಡ್ಕೊಂಡೆ ಬಂದೀವ್ರಿ. ಇಲ್ಲಿ ಮುಗಿಸ್ಕೊಂಡ್ ಅಲ್ಲಿ ಹೋಗ್ಬೇಕಂತ ಹೇಳ್ರಿ. ಅದಕ್ಕ ಅವ್ರ ಏನ್ರ ಕ್ರಮ ಕೈಗೊಳ್ಬೇಕ್ರಿ. ಎಲ್ಲಾರ್ನು ನಾಯಿದಿಂದ ಅವ್ರ ಕಾಪಾಡ್ಬೇಕ್ರಿ.
ಇಲ್ಲ, ಕೈಗೆ ಅದು ಕಾಲಿಗೆ ಬರ್ತದ?
ಹಾ ರೀ, ಅವ್ರಿಗೆ ಕೈ ಕಾಲಿಗೆ ಎಲ್ಲಾ ಕಡ್ದವ್ರಿ ಇಬ್ಬರಿಗೂ ರೀ. ಆ ಹುಡ್ಗ ಮುಂಜಾನೆ ನಾಯಿ ಕಡಿ ಇದಕ್ರಿ ಚಕ್ರ ಬಂದ್ ಬಿದ್ದಾನ್ರಿ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಹೇಮಾವತಿ ಅಂತಾರಿ. ನಾವು ಗುಳೇದಗುಡದಿಂದ ಬಂದೀವಿ.